Bheem Kranti ನ್ಯೂಸ್ಗೆ ಸ್ವಾಗತ. ರಾಯಚೂರು ಜಿಲ್ಲಾ ಲಿಂಗಸುಗೂರು ತಾಲೂಕಿನ ಮಾನಪ್ಪ ವರ್ಜನಲ್ ವರ್ಜಲ್ ಶಾಸಕ ಅವರ ಇಂಚನಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಠಡಿಗಳನ್ನು ಪೂರ್ಣ ಗಂಭೀರ ಪರಿಸ್ಥಿತಿಯಲ್ಲಿ ಇದ್ದಾವೆ. ಅದಕ್ಕೆ ಭೇಟಿ ನೀಡಿ ಬಿ ಒ ಮತ್ತು ಪಿ ಡಬ್ಲ್ಯೂ ಡಿ ಅವರಿಗೆ ಮಾತನಾಡಿದರು. ಬನ್ನಿ ನೋಡೋಣ.
ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸಿ ಎನ್ನುವಂತೆ ಸರ್ಕಾರ ಹೇಳ್ತದೆ. ಆದರೆ ಆ ಸರ್ಕಾರಿ ಶಾಲೆಗಳ ದುಸ್ಥಿತಿ ನೋಡಿದರೆ ಯಾರು ಕೂಡ ಮಕ್ಕಳನ್ನ ಕಳಿಸಬಾರದು ಎನ್ನುವಂತಹ ಮನಸ್ಥಿತಿಗೆ ಇವತ್ತು ಬರುವಂತಿದೆ. ಹೀಗಾಗಿ ಇವತ್ತು ನ್ಯೂಸ್ ಏಟೀನ್ ಒಂದು ಮಹಾ ಅಭಿಯಾನವನ್ನು ಹಮ್ಮಿಕೊಂಡಿತ್ತು. ರಾಜ್ಯದಲ್ಲಿರ್ತಕ್ಕಂತಹ ಸರ್ಕಾರಿ ಶಾಲೆಗಳ ದುಸ್ಥಿತಿಯ ಬಗ್ಗೆ ಇವತ್ತು ಅಭಿಯಾನವನ್ನು ಹಮ್ಮಿಕೊಂಡು ವರದಿಯನ್ನು ಬಿತ್ತರಿಸಿತ್ತು. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಈಚನಾಳ ಗ್ರಾಮದಲ್ಲಿರುವಂತಹ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಧೋಗತಿಯನ್ನ ಇವತ್ತು ನ್ಯೂಸ್ ಏಟೀನ್ ವರದಿಯನ್ನು ಬಿತ್ತರಿಸಿತ್ತು. ವರದಿಯ ಬೆನ್ನಲ್ಲೇ ಇವತ್ತು ಸ್ವತಃ ಶಾಸಕರು, ಲಿಂಗಸುಗೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಮಾನಪ್ಪ ವಜ್ಜಲ್ ಅವರು ಇವತ್ತು ಈ ಒಂದು ಶಾಲೆಗೆ ಭೇಟಿ ಕೊಟ್ಟಿದ್ದಾರೆ. ಅವರ ಜೊತೆಗೆ ಬಿ ಒ ಇದ್ದಾರೆ, ಜೊತೆಗೆ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಕೂಡ ಇವತ್ತು ಭೇಟಿ ಕೊಟ್ಟಿದ್ದಾರೆ. ಸರ್ ಹೇಳಿ, ಇವತ್ತು ಇರತಕ್ಕಂತಹ ಹದಿಮೂರು ಕಟ್ಟಡಗಳಲ್ಲಿ ಇವತ್ತು ಒಂಬತ್ತು ಕಟ್ಟಡಗಳು ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದಾವೆ. ಇಲ್ಲಿ ಶಿಫ್ಟ್ ಮೇರೆಗೆ, ಅಂದ್ರೆ ಇವತ್ತು ಬೆಳಗ್ಗೆ ಒಂದು ಶಿಫ್ಟ್, ಸಾಯಂಕಾಲ ಒಂದು ಶಿಫ್ಟ್ ಅನ್ನೋ ರೀತಿಯಲ್ಲಿ ಶಿಫ್ಟ್ ಮೇರೆಗೆ ಮಕ್ಕಳು ಓದ್ತಾ ಇದ್ದಾರೆ. ಅದು ಕೂಡ ಜೀವ ಭಯದಲ್ಲಿ, ಅಲ್ಲೇ ಇಲ್ಲಿ ಜೀವ ಹಿಡಿದುಕೊಂಡು ಮಕ್ಕಳು ಓದ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ತಾಲೂಕಿನ ಕ್ಷೇತ್ರದ ಶಾಸಕರಾಗಿ ಈ ಒಂದು ಶಾಲೆಗೆ ತಾವೇನು ಅಭಯ ಕೊಡ್ತೀರಿ?
ಈ ಸರ್ಕಾರಿ ಶಾಲೆ ಸುಮಾರು ಒಂದು ಎಂಬತ್ತು ವರ್ಷಗಳ ಹಿಂದೆ ಕಟ್ಟಡ ಆಗಿರ್ತಕ್ಕಂಥ ಶಾಲೆ ಅಂತಕ್ಕಂಥದ್ದು ಗೊತ್ತಾಗಿದೆ ನಮಗೆ. ನಾವು ಪ್ರಚಾರ ಮಾಡಿದ ಮೇಲೆ ಅಧಿಕಾರಿಗಳು ಕೂಡ ಮಾತಾಡಿಕೊಂಡು ನಾವು ಇವತ್ತು ವಿಸಿಟ್ ಮಾಡುವಂಥ ಸಂದರ್ಭ ಬಂತು. ಇಲ್ಲಿ ಇರ್ತಕ್ಕಂಥ ಈಗಾಗಲೇ ಹದಿಮೂರು ಕೋಣೆಯಲ್ಲಿ ನಾಲ್ಕು ಕೋಣೆ ನೀವು ಬಂದಾಗ ನಾಲ್ಕು ಕೋಣೆಯಲ್ಲೇ ಎರಡು ಶಿಫ್ಟ್ ನಡೀತಕ್ಕಂಥದ್ದು ಸತ್ಯ. ನಮ್ಮ ಬಿ ಅವರು ಕೂಡ ರಿಪೋರ್ಟ್ ಅವರು ಕೊಟ್ಟಿದ್ದಾರೆ. ಈಗ ಹೊಸ ಕಟ್ಟಡಗಳು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಬಂದಿದ್ದೀವಿ. ಹಳೆಯವನ್ನು ನಾವು ಹೇಳಿವಿ, ಹೊಸ ಕಟ್ಟಡ ಕಟ್ಟಬೇಕು ಅಂತಕ್ಕಂಥದ್ದು ತೀರ್ಮಾನ ಬಂದಿದ್ದೀವಿ. ಇದಕ್ಕೆ ಅವಕಾಶ ಕೂಡ ಇದೆ. ನಮಗೆ ಕೆ ಕೆ ಆರ್ ಡಿ ಫಂಡಲ್ಲಿ ಅಕ್ಷರ ಪುರಸ್ಕಾರದಲ್ಲಿ ನಾವೆಲ್ಲ ಶಿಕ್ಷಣಕ್ಕಾಗಿ ನಾವು ಜಾಸ್ತಿ ಒತ್ತು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು ನಮಗೆ ನಮ್ಗೆ ಬಂದಿರತಕ್ಕಂಥ ವರದಿ ಪ್ರಕಾರ ನಮ್ಮ ಗಮನಕ್ಕೆ ಬಂದ ಮೇಲೆ ಎಲ್ಲೆಲ್ಲಿ ಹಳೆಯ ಶಾಲೆಗಳದಾವ, ಎಲ್ಲಿ ಮಕ್ಕಳಿಗೆ ತೊಂದರೆ ಆಗಿದೆ, ಅಲ್ಲಿ ಹೊಸ ಶಾಲೆಗಳನ್ನು ಕಟ್ಟತಕ್ಕಂಥ ವ್ಯವಸ್ಥೆ ಆಗಿದೆ. ಹೊಸ ಕಟ್ಟಡಗಳನ್ನು ಕಟ್ಟಿದ್ದೀವಿ ನಾವು. ಆದರೆ ಇದ್ರ ಬಗ್ಗೆ ರಿಪೋರ್ಟ್ ಡೆಲಿವರಿ ಯಾರಿಗೆ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಲಿ, ಊರ ಜನರಾಗಲಿ, ಊರು ಮುಖಂಡರು ಯಾರೂ ಬಂದು ಇದು ಹೇಳಿಲ್ಲ. ಎಂಬತ್ತು ವರ್ಷದ ರೂಮ್ಗಳದಾವ ನಮ್ಮಲ್ಲಿ, ಮಕ್ಕಳಿಗೆ ತೊಂದರೆ ಆಗ್ತದೆ ಅಂತ ಒಬ್ಬರು ಬಂದು ನಮ್ಮ ಗಮನಕ್ಕೆ ತರಲಿಲ್ಲ. ಹೀಗಾಗಿ ಇದು ಪೆಂಡಿಂಗ್ ಉಳಿದುಕೊಂಡಿರ್ತಕ್ಕಂಥದ್ದು. ಪ್ರತಿ ಸಲ ನಾವು ಅಕ್ಷರ ವ್ಯವಸ್ಥೆಕ್ಕಾಗಿನೇ ಒಂದು ಹದಿನೆಂಟರಿಂದ ಇಪ್ಪತ್ತು ಕೋಟಿ ರೂಪಾಯಿ ಕೆ ಕೆ ಆರ್ ಡಿ ಮೇಲೆ ಅದಕ್ಕಾಗಿ ಮೀಸಲಿಡ್ತೀವಿ ನಾವು.
ಅಂದ್ರೆ ನ್ಯೂಸ್ ಏಟೀನ್ ವರದಿ ಆಗೋ ತನಕ ತಮ್ಮ ಗಮನಕ್ಕೆ ಇಲ್ಲ.
ಇದು ಇರಲಿಲ್ಲ ಇರಲಿಲ್ಲ ನಿಮ್ಮ ವರದಿ ಆಗೋವರೆಗೂ ಈ ನನ್ನ ಗಮನಕ್ಕೆ ಇರಲಿಲ್ಲ. ಇವತ್ತು ಅಧಿಕಾರಿಗಳ ಕರ್ಕೊಂಡು ಇಲ್ಲಿ ಬಂದಾಗ ಗೊತ್ತಾಗಿದೆ ನೀವು ವರದಿ ಮಾಡಿರ್ತಕ್ಕಂಥದ್ದು ಸತ್ಯಾಂಶನೂ ಇದೆ ಮತ್ತು ಇಲ್ಲಿರ್ತಕ್ಕಂಥ ವ್ಯವಸ್ಥೆನೂ ಇವತ್ತು ನಾವು ಆ ರೂಮನ್ನು ನಾವು ಕೇಳಿ ಹೊಸ ಕಟ್ಟಡ ಕಟ್ಟಬೇಕಾದ ಅವಶ್ಯಕತೆ ಇದೆ.
ಈಗ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀವಿ. ಸುಮಾರು ಒಂದು ಎಂಟು ಕೋಣೆಗಳು, ಹೊಸ ಕೋಣೆಗಳು ಅಂದರೆ ಇದ್ದ ಜಾಗದಲ್ಲಿನೇ ದೊಡ್ಡ ದೊಡ್ಡ ರೂಮ್ಗಳ ಥರ ಮಾಡಿಕೊಂಡು, ಯಾಕಂದರೆ ಈಗಿನ ವ್ಯವಸ್ಥೆಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಇಲ್ಲಿ ಎರಡು ನೂರ ಐವತ್ತು ಮಕ್ಕಳು ಅದಾರ ಅಂತಕ್ಕಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಮತ್ತು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆಗ್ಬೋದು. ಯಾಕಂದರೆ ಸರ್ಕಾರಿ ಶಾಲೆ ಅಂದಾಗ ಇಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಭಾಳ ಶಿಕ್ಷಣ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಶಾಲಾ ಕಟ್ಟಡಗಳ ಜೊತೆಯಲ್ಲಿ ಅಲ್ಲಿ ಮೂಲಭೂತ ಸೌಕರ್ಯ, ಇಲ್ಲಿ ಶೌಚಾಲಯಗಳಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಖಂಡಿತವಾಗಿ ಮಾಡಬೇಕಾಗಿದೆ. ನಾವು ಮುಂದಿನ ದಿನಗಳಲ್ಲಿ ಕೆ ಕೆ ಆರ್ ಡಿ ಬಿ ಫಂಡಲ್ಲಿ ಎಂಟು ರೂಮ್ಗಳನ್ನು ಕಟ್ಟಿ ಮಕ್ಕಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಶಿಕ್ಷಣಕ್ಕೆ ಎಲ್ಲ ಅನುಕೂಲವನ್ನು ಮಾಡಿಕೊಡ್ತಿದ್ದೀವಿ.
ಸರ್, ಈಗ ಇಲ್ಲಿರ್ತಕ್ಕಂಥ ಕಟ್ಟಡಗಳನ್ನು ಡೆಮಾಲಿಷ್ ಮಾಡೋದಾದರೆ ಈ ಮಕ್ಕಳನ್ನ ಮತ್ತೆ ಎಲ್ಲಿ ಕಲಿಕೆ ಮಾ ಯಾಕಂದರೆ ನಾಳೆ ಎಂಟನೇ ತಾರೀಕಿಂದ ಇವತ್ತು ಮತ್ತೆ ಶಾಲೆಗಳು ಪ್ರಾರಂಭವಾಗ್ತಾ ಇದ್ದಾವೆ. ಈಗ ಡೆಮಾಲಿಷ್ ಮಾಡೋದಂಥದ್ದಲ್ಲಿ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಶಿಫ್ಟ್ ವೈಸ್ ಸ್ಕೂಲು ಕೂಡ ಇಲ್ಲಿ ಮಕ್ಕಳು ಓಡಾಡೋದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಓಕೆ, ಹೇಳಿ.
ಇದು ಈ ಈಚನಾಳದ ಶಾಲೆ ಬಗ್ಗೆ ಈಗಾಗಲೇ ನಮಗೆ ಇಪ್ಪತ್ತ್ಮೂರನೇ ತಾರೀಕಿಗೆ ನಾವು A W P W D ಅವ್ರಿಗೆ ಒಂದು ಅಪ್ಲಿಕೇಶನ್ ಲೆಟರ್ ಕೊಟ್ಟಿದ್ವಿ, ಡೆಮಾಲಿಷನ್ ಸರ್ಟಿಫಿಕೇಟ್ ಕೊಡಲಿಕ್ಕೆ. ಸೊ ಈಗಾಗಲೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅವರು ಡೆಮಾಲಿಷನ್ ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಕಚೇರಿಗೂ ಕೂಡ ಬಂದಿದೆ. ಅದೇ ಆಧಾರವಾಗಿ ನಾವು ಮಳೆ ಆಚ ಏನು ಮಳೆಯಿಂದ ಹಾನಿಗೊಳಗಾದಂಥ ಶಾಲೆಗಳಿಗೆ ಸಂದ ಸಂಬಂಧಪಟ್ಟ ಹಾಗೆ ಆ ರೂಮ್ಗಳನ್ನು ಕೂಡ ನಾವು ಹಾಕ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಕೆ ಕೆ ಆರ್ ಡಿ ಬಿ ಅಡಿಯಲ್ಲಿ ಅಕ್ಷರ ಆವಿಷ್ಕಾರ ಅನ್ನುವಂಥ ಇದರಲ್ಲಿ ಕೂಡ ಎಂಟು ಕೊಠಡಿಗಳನ್ನು ಹಾಕ್ಕೊಂಡಿದ್ದೀವಿ. ಸೊ ಪ್ರೊಸೀಜರ್ ಈಗ ಇನ್ನು ಏನಂತಂದರೆ ಡೆಮಾಲಿಷನ್ ಮಾಡಬೇಕಾದಂಥದ್ದು, ಮಕ್ಕಳ ಒಂದು ಸುರಕ್ಷತೆಯನ್ನು ಇಟ್ಟುಕೊಂಡು ಗಮನ ಮೋಸ್ಟ್ ಗಮನದಲ್ಲಿಟ್ಟುಕೊಂಡು ನಾವು ಈ ಡೆಮಾಲಿಷನ್ಗೆ ಏನು ಮಾಡಬೇಕನ್ನುವಂಥ ಪ್ರೊಸೀಜರನ್ನು ಮಾಡಿಕೊಂಡು ಈ ಮಕ್ಕಳಿಗೆ ಈ ಅಕಾಡೆಮಿಕ್ ಇಯರ್ ತೊಂದರೆ ಆಗದಂತೆ ಇನ್ನೊಂದು ಆರು ತಿಂಗಳಲ್ಲಿ ನಮ್ಮ ಶಾಸಕರ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಇನ್ನೊಂದು ಆರು ತಿಂಗಳಲ್ಲಿ ಈ ಕಟ್ಟಡ ರೆಡಿ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ತಾವು ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಧನ್ಯವಾದ
ಈಗ ಏನಿದೆ ಮೇಡಮ್ ಸಮಸ್ಯೆ
ಸರ್. ಸಮಸ್ಯೆ ಅಂತಂದರೆ ಎರಡು ಸಾವಿರ ಏನಂದರೆ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಅರವತ್ನಾಲ್ಕರಲ್ಲಿ ಪ್ರಾರಂಭ ಆದಂಥ ಕೊಠಡಿಗಳಿವು. ಸೊ ಈಗಾಗಲೇ ಅದು ಎಂಬತ್ತು ವರ್ಷಗಳನ್ನು ಮೀರಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ರೀಸೆಂಟಾಗಿ ಬಂದಂಥದ್ದು. ಸೊ ಬಂದು ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಕಂಡುಕೊಂಡೆ ಇವನ್ನೆಲ್ಲ ಸ್ವಲ್ಪ ಡೆಮಾಲಿಷನ್ಗೆ ಅರ್ಹವಾದಂಥ ಕೊಠಡಿಗಳನ್ನು ತಿಳ್ಕೊಂಡು. ಸೊ ಅವನ್ನೆಲ್ಲ ನೋಡಿಕೊಂಡು ಈಗಾಗಲೇ ನಾವು ಕೆ ಕೆ ಆರ್ ಡಿ ಬಿಯಲ್ಲಿ ಇದನ್ನು ಪ್ರ ಏನು ಪ್ಲ್ಯಾನಿಂಗ್ನಲ್ಲಿ ಹಾಕ್ಕೊಂಡಿದ್ದೀವಿ. ಇನ್ನು ಅಪ್ರೂವಲ್ಗಾಗಿ ಕಾಯ್ತಾ ಇದ್ದೀವಿ. ಅದಾದ ತಕ್ಷಣ ನಾವು ಇದನ್ನು ವರ್ಕ್ ಸ್ಟಾರ್ಟ್ ಮಾಡ್ತೀವಿ.
ಮೇಡಮ್? ಈಗ ನಿಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶಾಲೆಗಳು ಈಗ ಮಾಧ್ಯಮಗಳಲ್ಲಿ ವರದಿ ಬಂದ ನಂತರದಲ್ಲಿ ತಮಗೆ ಗೊತ್ತಾಗ್ತಾ ಇದಾವಲ್ಲ, ಹೆಂಗೆ ಅಂತ?
ಸರ್, ಇದು ಮೊದಲಿಗೆ ಹೆಡ್ ಮಾಸ್ಟರ್ ಆಗಲಿ ಅವರು ಏನೋ ಸಣ್ಣ ಪುಟ್ಟ ರಿಪೇರಿ ತಾವೇ ಮಾಡ್ಕೊಳ್ತಾ ಇದ್ರು ಅಂತ ಅನ್ನುವಂಥದ್ದನ್ನು ಕೇಳ್ಪಟ್ಟದ್ದು. ವರದಿ ಆಧಾರವಾಗಿ ನಮಗೆ ಅದನ್ನು ಗಮನಕ್ಕೆ ಬಂದಿತ್ತು. ಫಸ್ಟ್ ಅದನ್ನು ಮಳೆ ಆಶ್ರಿತ ಇದರಲ್ಲಿ ಏನು ತೊಂದರೆ ಆದ ಆದಂಥ ಆವಾಗಲೇ ನಾವು ಪ್ಲ್ಯಾನ್ ಮಾಡಿ ಹಾಕಿದ್ದೀವಿ ಅದನ್ನ. ಬಟ್ ನಿಮ್ಮ ವರದಿ ಆಧಾರವಾಗಿ ಕೂಡ ನಾವು ಕೆ ಕೆ ಆರ್ ಡಿ ಬಿಯಲ್ಲಿ ಕೂಡ ಅದು ಅಟ್ಲೀಸ್ಟ್ ಅದು ಆದರೂ ಕೂಡ ಸ್ಯಾಂಕ್ಷನ್ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಎಂಟು ರೂಮ್ಸನ್ನು ಇಮಿಡಿಯೇಟಾಗಿ K K R D B ಅನುದಾನದಲ್ಲಿ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಅದನ್ನು ಕೂಡ ಹಾಕ್ಕೊಂಡಿದ್ದೀವಿ.
ಸಮಸ್ಯೆ.
ಸುಜಾತ ಹೊನ್ನೂರು ಅಂತ ಶಿಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿ, ಲಿಂಗಸುಗೂರು.
Okay, thank you.
Okay, thank you.
Bye.